ಪೋಕ್ಸೋ ಕಾಯ್ದೆಯ ಬಗ್ಗೆ ಮಾಹಿತಿ ನೀಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದ ಸಿದ್ದೇಶ್ ಸರ್ ಅವರು.
ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಮಕ್ಕಳು ಅಂದ್ರೆ ನಮ್ಮ ದೇಶದ ಆಸ್ತಿಯಾಗಿರ್ತಾರೆ. ಹಾಗಾಗಿ ಈ ನಮ್ಮ ಮಕ್ಕಳಿಗೆ ಸಂಪೂರ್ಣ ಅಂದ್ರೆ ಸರಿಯಾದಂತ ರೀತಿಯಲ್ಲಿ ಸ್ವಾತಂತ್ರ್ಯವನ್ನು ಕೊಟ್ಟು ಅವರನ್ನ ರಕ್ಷಣೆ ಮಾಡುವುದು ನಮ್ಮ ದೇಶದ ಪ್ರಜೆಗಳ ಒಂದು ಆದ್ಯ ಕರ್ತವ್ಯ ಆಗಿರ್ತದೆ. ಹಾಗಾಗಿ ಭಾರತ ಸರ್ಕಾರ ಏನ್ ಮಾಡ್ತದೆ, ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಹನ್ನೆರಡರಂದು ಪೋಕ್ಸೋ ಕಾಯ್ದೆಯನ್ನ ಜಾರಿಗೆ ತಗೊಬರ್ತದೆ. ಈ ಪೋಕ್ಸೋ ಕಾಯ್ದೆಯನ್ನ ಯಾಕೆ ಜಾರಿಗೆ ತಗೊಬರ್ತದೆ, ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಆಗ್ತಿದೆ, ಮತ್ತೆ ಅವರ ಸ್ವಾತಂತ್ರ್ಯದ ಮೇಲೆ ಶೋಷಣೆ ಆಗ್ತಿದೆ, ಮತ್ತೆ ಲೈಂಗಿಕ ದೌರ್ಜನ್ಯವನ್ನ ಮಾಡ್ತಿದೆ. ಆ ಲೈಂಗಿಕ ದೌರ್ಜನ್ಯವನ್ನ ತಡೆಗಟ್ಟೋದು ಈ ಪೋಕ್ಸೋ ಕಾಯ್ದೆಯ ಉದ್ದೇಶವಾಗಿರ್ತದೆ. ಹಾಗಾಗಿ ಹದಿನೆಂಟು ವರ್ಷದೊಳಗಿನ ಮಕ್ಕಳನ್ನ ನಾವು ಈ ಅಂದ್ರೆ ನಾವು ಮಕ್ಕಳು ಅಂತ ಕರಿತೀವಿ, ಆದ್ರೆ ಪೋಕ್ಸೋ ಕಾಯ್ದೆ ಪ್ರಕಾರ ಮಗು ಅಂತ ಕರೀತಾರೆ. ನಾವು ಮಕ್ಕಳು ಅಂತ ಕರಿತೀವಿ, ಆದ್ರೆ ಹದಿನೆಂಟು ವರ್ಷದೊಳಗಿನ ಮಕ್ಕಳನ್ನ ಪೋಕ್ಸೋ ಕಾಯ್ದೆ ಪ್ರಕಾರ ಮಗು ಅಂತ ಕರೀತಾರೆ. ಯಾಕೆ ಅವ್ರು ಮಗು ಅಂತ ಕರೀತಾರೆ ಅಂದ್ರೆ, ಹದಿನೆಂಟು ವರ್ಷದೊಳಗಿನ ಮಕ್ಕಳು ಸಾಮಾಜಿಕವಾಗಿ, ಮಾನಸಿಕವಾಗಿ ಮತ್ತೆ ಅವರ ಒಂದು ಬೌದ್ಧಿಕವಾಗಿ ಇನ್ನೂ ಕೂಡ ಸಬಲರಾಗಿರೋದಿಲ್ಲ. ಹೌದಲ್ವಾ? ಇನ್ನೂ ಕೂಡ ಸಬಲರಾಗಿಲ್ಲ. ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯಾದಂತಹ ದೌರ್ಜನ್ಯವನ್ನ ನೀಡ್ ನೀಡಬಾರ್ದು ಅಂದ್ಬಿಟ್ಟು ಈ ಪೋಕ್ಸೋ ಕಾಯ್ದೆಯನ್ನ ತಗೊಂಡ್ಬಿಡ್ತಾರೆ. ಏನಾದ್ರು ಅವ್ರಿಗೆ ಲೈಂಗಿಕ ದೌರ್ಜನ್ಯವನ್ನ ನೀಡುತ್ತೆ ಆದ್ರೆ ಸರಾಸರಿ ಮಿನಿಮಮ್ ಅಂತಂದ್ರೆ ಇಪ್ಪತ್ತು ವರ್ಷ ಜೈಲಿನ ಇಪ್ಪತ್ತು ವರ್ಷ ಜೈಲಿನ ಶಿಕ್ಷೆ ಇರ್ತದೆ, ಅಥವಾ ಮರಣದಂಡನೆ ಆಗುವಂತಹ ಸಂಭವ ಕೂಡ ಇರ್ತಿರ್ತದೆ. ಹಾಗಾಗಿ ಮಕ್ಕಳ ಒಂದು ರಕ್ಷಣೆ ಮಾಡೋದು ನಮ್ಮೊಂದು ಆದ್ಯ ಕರ್ತವ್ಯ ಆಗಿರ್ತದೆ. ನಾನು ಹೇಳಿದಾಗೆ ಕೇವಲ ಈ ಒಂದು ಲೈಂಗಿಕ ದೌರ್ಜನ್ಯವನ್ನು ನೀಡೋದು ಮಕ್ಕಳಿಗೆ ಅದು ಮಾತ್ರವಲ್ಲ, ಈ ಬಾಲ್ಯ ವಿವಾಹ ಮಾಡೋದು ಕೂಡ ಇದು ಒಂದು ವ್ಯಾಪ್ತಿಗೆ ಒಳಪಡ್ತದೆ. ಅಂದ್ರೆ ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ಬಾಲ್ಯ ವಿವಾಹವನ್ನ ಮಾಡಬಾರದು. ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷದ ಒಳಗಡೆ ಯಾವುದೇ ರೀತಿಯಾದಂತಹ ಬಾಲ್ಯ ವಿವಾಹವನ್ನ ಮಾಡಬಹುದು, ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ಅದಕ್ಕೋಸ್ಕರ ಎರಡ್ ಸಾವಿರದ ಆರರಲ್ಲಿ ಕಠಿಣವಾದಂತಹ ಕ್ರಮ ತಗೋಬೇಕು ಅಂದ್ಬಿಟ್ಟು ಎರಡ್ ಸಾವಿರದ ಆರರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಗೊಬರ್ತಾರೆ ಎರಡ್ ಸಾವಿರದ ಆರರಲ್ಲಿ. ನಾವು ತಿಳಿದಾಗೆ ಬಾಲ್ಯ ವಿವಾಹ ಮಾಡಿದ್ರೆ ಅವರ ತಂದೆ ತಾಯಿಗಳಿಗೆ ಅಥವಾ ಅವರ ಪೋಷಕರಿಗೆ ಮಾತ್ರ ಶಿಕ್ಷೆ ಆಗ್ತದೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಅವ್ರಿಗೆ ಮಾತ್ರ ಶಿಕ್ಷೆ ಆಗೋದಿಲ್ಲ. ಅಲ್ಲಿ ಯಾರ್ಯಾರು ಭಾಗಿಯಾಗ್ತಾರೋ, ಎಲ್ಲಿ ಬಾಲ್ಯ ವಿವಾಹ ಆಗುವಂತಹ ಸಂದರ್ಭದಲ್ಲಿ ಆ ಮದುವೆಯಲ್ಲಿ ಯಾರ್ಯಾರು ಭಾಗ ಆಗ್ತಾರೆ, ಉದಾಹರಣೆಗೆ ಊರಿನ ಯಜಮಾನರಾಗ್ಬೋದು, ಅವ್ರು ಕೂಡ ಶಿಕ್ಷೆ ಇರ್ತದೆ, ಅವರು ಕೂಡ ಅಪರಾಧಿ ಆಗಿರ್ತಾರೆ. ಅದು ಅಡಿಗೆ ಮಾಡಕ್ ಹೋಗಿರ್ಬೋದು, ಅವರು ಕೂಡ ಶಿಕ್ಷೆ ಆಗಿರ್ತದೆ. ಎಲ್ಲಿ ಬಾಲ್ಯ ವಿವಾಹದಲ್ಲಿ ಭಾಗಿಯಾದವ್ರಿಗೆ. ಅಷ್ಟೇ ಅಲ್ಲ, ಈ ಪೋಕ್ಸೋ ಕಾಯ್ದೆ ಇದರಲ್ಲೇ ಬರ್ತದೆ. ಹಾಗೇನೆ ಮದುವೆ ಅಂದ್ರೆ ಹುಡುಗಿ ಹದಿನೆಂಟು ವರ್ಷದ ಒಳಗಡೆ ಇರ್ತಾರೆ, ಹುಡುಗನಿಗೆ ಒಂದು ಇಪ್ಪತ್ತೆರಡು ಇಪ್ಪತ್ತೈದಲ್ಲ ಇಪ್ಪತ್ತೆರಡು ಆಗಿದ್ರು ಕೂಡ ಹುಡುಗನ ಹುಡುಗ ಒಬ್ಬ ಅಪರಾಧಿ ಆಗಿರ್ತಾನೆ, ಓಕೆನಾ? ಹಾಗಾಗಿ ಹುಡುಗನಿಗೂ ಕೂಡ ಶಿಕ್ಷೆ ಇರ್ತದೆ. ಅಷ್ಟೇ ಅಲ್ಲ, ಅಲ್ಲಿ ಬರುವಂತ ಸಾಮಿಯಾನದವ್ರಿಗೂ ಕೂಡ ಶಿಕ್ಷೆ ಇರ್ತದೆ, ಮತ್ತೆ ಅಡಿಗೆ ಭಟ್ರಿಗೆ ಶಿಕ್ಷೆ ಇರ್ತದೆ. ಹಾಗೇನೆ ವಾಹನ ಚಾಲಕರು, ಮತ್ತೆ ವಾಲ್ಗದವರು, ವಾಲ್ಗದವರು ಇದಾರಲ್ಲ ಅವರು ಕೂಡ ಶಿಕ್ಷೆ ಇರ್ತದೆ, ಹೌದಲ್ವಾ? ಹಾಗಾಗಿ ಈ ಒಂದು ಅಪರಾಧಕ್ಕೆ ಒಳಪಡ್ತಾರೆ ಯಾರು? ಬಾಲ್ಯ ವಿವಾಹಕ್ಕೆ ಆ ಮದುವೆಯ ಸಂದರ್ಭದಲ್ಲಿ ಯಾರ್ಯಾರು ಭಾಗಿಯಾಗ್ತಾರೋ ಎಲ್ಲರೂ ಕೂಡ ಶಿಕ್ಷೆಗೆ ಒಳಗಾಗ್ತಾರೆ. ಯಾವ ರೀತಿ ಶಿಕ್ಷೆ ಅಂತಂದ್ರೆ ಎರಡು ವರ್ಷ ಜೈಲು, ಒಂದು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗ್ತದೆ. ಈ ಒಂದು ಬಾಲ್ಯ ವಿವಾಹವನ್ನ ತಡೆಗಟ್ಟಲು ನಾವು ಕೂಡ ಏನ್ ಮಾಡ್ಬೇಕು? ಸಹಕಾರ ಕೊಡ್ಬೇಕು, ಸಹಕಾರವನ್ನ ಕೊಡ್ಬೇಕು, ಸಹಕಾರ ಕೊಡ್ಬೇಕು. ಯಾರು ದೂರನ್ನು ಕೊಡ್ಬೇಕು ಅಂತಂದ್ರೆ ಮುಖ್ಯವಾಗಿ ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಮತ್ತೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ, ಗ್ರಾಮ ಲೆಕ್ಕಾಧಿಕಾರಿಗಳ ಮತ್ತು ಪಿ ಡಿ ಒಗಳಿಗೆ. ಇಷ್ಟೇ ಅಲ್ಲ, ಸುಮಾರು ಅಂತಂದ್ರೆ ನಲವತ್ತೇಳು ವಿಧದ ಅಧಿಕಾರಿಗಳಿಗೆ ಈ ಸಂಬಂಧಪಟ್ಟಂತೆ ನಾವು ದೂರನ್ನ ನೀಡಬಹುದು. ಈ ರೀತಿಯಾದಂತಹ ಕಠಿಣ ಕ್ರಮವನ್ನ, ಬಾಲ್ಯ ವಿವಾಹವನ್ನ ತಡೆಗಟ್ಟೋಕೆ ನಮ್ಮ ಸರ್ಕಾರ ಸುಮಾರು ರೀತಿಯಲ್ಲಿ ಕ್ರಮವನ್ನ ಕೈಗೊಂಡಿದೆ. ಹಾಗಾಗಿ ಈ ಒಂದು ಪೋಕ್ಸೋ ಕಾಯ್ದೆ ಪ್ರಕಾರ ನಾವು ಕೂಡ ಸಹಕಾರ ಮಾಡೋಣ. ಇದನ್ನ ತಡೆಗಟ್ಟಕ್ಕೆ ಎಲ್ಲರೂ ಒಂದು ಸಹಕಾರ ಬೇಕು ಅಂತ ನಾನು ಒಂದು ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಂದ್ರೆ ಮಕ್ಕಳ ಸಹಾಯವಾಣಿ ಒಂದು ಜೀರೋ ಒಂಬತ್ತು ಒಂದು ಜೀರೋ ಒಂಬತ್ತು ಎಂಟು. ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ ಅಲ್ಲಿ ಫೋನ್ ಮಾಡ್ಬೋದು. ಯಾವುದೇ ರೀತಿ ಶಾಲೆಯಲ್ಲಿ ಆಗ್ಬೋದು, ಅಥವಾ ನಿಮ್ಮ ಊರಿನ ಹೊರಗಡೆ ಊರಲ್ಲಿ ಆಗ್ಬೋದು, ಹೊರಗಡೆ ಆಗ್ಬೋದು, ಯಾವುದೇ ಸಂಬಂಧಪಟ್ಟಂತ ವಿಚಾರ ಆಗಲಿ ಮಕ್ಕಳ ಸಹಾಯವಾಣಿಗೆ ದೂರನ್ನ ಕೊಡ್ಬೋದು. ದೂರನ್ನು ಕೊಡ್ತು ಅಂತಂದ್ರೆ ನೀವು ಇಂಥವರೇ ಫೋನ್ ಮಾಡಿದ್ರೆ ಅಂತ ಹೇಳೋದಿಲ್ಲ, ಅದು ಗೌಪ್ಯವಾಗಿರ್ತದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಪೋಕ್ಸೋ ಕಾಯಿದೆ ಬಗ್ಗೆ ತಿಳಿಸಿದ ಸಿದ್ದೇಶ್ ಸರ್ ರವರಿಗೆ ಧನ್ಯವಾದಗಳು.